ಅಥಣಿಯಲ್ಲಿ ಬೆಳೆದಿರುವಂಥ ಮಲ್ಲು ಅಣ್ಣ ಅವರು ಈಗ ಜಮಖಂಡಿಯಲ್ಲಿ ಪಿಕ್ಚರ್ ಮಾಡಿದ್ದಾರೆ. ಅದ್ರ ಬಗ್ಗೆ ಅನಿಸಿಕೆ ಅವ್ರ ಕಡೆ ತಿಳ್ಕೊಳ್ಳೋಣ. ಮತ್ತು ಅವರು ಹುಟ್ಟಿ ಬೆಳೆದಿರುವಂಥ ಊರಲ್ಲಿ ಇದು ವಿದ್ಯಾ ಗಣೇಶ ಎಂಬ ಪಿಕ್ಚರ್ ಇಲ್ಲಿ ನಮ್ಮ ಅಥಣಿಯಲ್ಲಿ ಬಂದಿದೆ. ಅದ್ರ ಬಗ್ಗೆ ಮಲ್ಲು ಅಣ್ಣ ಮತ್ತು ಮೇಡಮ್ ಅವರು ಇದ್ರ ಬಗ್ಗೆ ಹೇಳ್ತಾರೆ. ನಿಮಗೆ ಹೇಗೆ ಅನಿಸ್ತಾ ಇದೆ, ಪಿಕ್ಚರ್ದಲ್ಲಿ ಹೇಗಿದೆ, ವೀಕ್ಷಕರು ಏನು ಹೇಳಲು ಬಯಸ್ತೀರಿ, ಇದನ್ನ ಹೇಳ್ಬೇಕು.
ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಹುಟ್ಟಿದ ಊರಿಗೆ ಬಂದಿದ್ದು ಭಾಳ ಖುಷಿ ಆಗೈತಿ. ಒಂದು 18 ವರ್ಷ ಇಲ್ಲೇ ಆಗೈತಿ ನಂದು. ಎಲ್ಲ ಭಾಳ ಅಡ್ಡಾಡೀವಿ ನಾವು ಇಲ್ಲೆಲ್ಲ. ಮುರುಗೇಂದ್ರ ಟಾಕೀಸ್ ಇಲ್ಲಿ ಥಿಯೇಟ್ರಿಗೆ ಬರೋದಾಗಿರಲಿ, ಆಮೇಲೆ ಇಲ್ಲೆಲ್ಲ ಸಂತಿಗೆ ಅಡ್ಡಾಡೋದಾಗಲಿ, ಏನು ಒಂದೊಂದು ಓಣಿ ಓಣಿ ಬಿಟ್ಟಿಲ್ಲ ನಾವು ಸಾಲಿ ಟೈಮ್ನಾಗ. ಭಾಳ ನೆನಪುಗಳದಾವ, ಭಾಳ ದೋಸ್ತರು ಅದಾರ. ನಮ್ಮ ಓಣ್ಯಾಗಂತ ಒಂಥರ ಫ್ಯಾಮ್ಲಿ ಅನ್ನಂಗೆ ಒಂದು ಇಡೀ ಓಣಿ ಏನೈತಲ್ಲ ನಮ್ಮ ಫ್ಯಾಮ್ಲಿ ಇದ್ದಂಗೆ ಅನ್ನುವಂಗೈತಿ. ಸೊ ಆ ಒಂದು ಪ್ರೀತಿನೂ ಅಲ್ಲೇ ಕ್ಯಾರಿ ಆಗೈತಿ ಜಮಖಂಡಿ ಒಳಗೆ. ನನ್ನಾಕಿ ಬಂದಿತ್ತು, ಈಗ ಎರಡನೇ ಪಿಕ್ಚರ್ ವಿದ್ಯಾ ಗಣೇಶ್ ಬಂದೈತಿ. ಅದಕ್ಕೆ ಹೆಂಗೆ ಪ್ರೀತಿ ಅಭಿಮಾನ ತೋರಿಸಿರಿ, ಇದಕ್ಕೂ ತೋರಿಸ್ರಿ. ಹೊಸ ಪ್ರತಿಭೆಗಳ ಮೇಲೆ ಆಶೀರ್ವಾದ ಇರಲಿ.
ವೀಕ್ಷಕರು ಏನೇನು ಹೇಳಕ್ ಇಷ್ಟಪಡ್ತೀರಿ ಅಂದ್ರೆ, ಪಿಕ್ಚರ್ ಹೇಗಿದೆ, ಅವ್ರಿಗೆ ನೋಡಬೇಕು ಅಂದ್ರೆ ಹೇಗೆ, ಯಾವ ಯಾವ ತರ ಫೀಲಿಂಗ್ ಇದೆ?
ಪಿಕ್ಚರ್ ಅದ ರೀ, ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾ ರೀ. ಎಂಟರ್ಟೈನ್ಮೆಂಟ್ ಇರ್ತೈತಿ, ಕಾಮಿಡಿ ಇರ್ತೈತಿ, ಲಾಸ್ಟಿಗೆ ಒಂದು ಒಳ್ಳೆ ಮೆಸೇಜು ಐತ್ರಿ. ನೀವು ಬಂದು ನೋಡ್ರಿ ಮತ್ತು ಬೇರೆದವ್ರಿಗೆಲ್ಲ ಹೇಳ್ರಿ. ಅಷ್ಟೇ.
ಮೇಡಮ್, ನೀವು ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ಹೋಗಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಒಳ್ಳೆ ಮೆಸೇಜ್ ಇದೆ ಎಲ್ರಿಗೂ, ಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ ಅವ್ರಿಗೂ ಮಕ್ಳಿಗೂ ಎಲ್ಲ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲರೂ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ ನಾನು.
Okay, thank you so much madam.
ಮತ್ತೆ ಇದೊಂದು ಹೇಳಿದ್ರ ಫೈಟಿಂಗ್ ಹೇಳಿದ್ರ ಪ್ಯೂರ್ ಒರಿಜಿನಲ್ ಫೈಟ್ ತೊಗೊಂಡಾರ.
ಅಕ್ಕ.
ಇದು ಫೈಟ್ ಬರೀ ಐತ್ರಿ, ಇದು ಒರಿಜಿನಲ್ ಫೈಟ್ ತೊಗೊಂಡಾರ ಅದನ್ನ.
ಹಾಂ, ಅದೇ ರೀ, ಫೈಟ್ ಸೀಕ್ವೆನ್ಸ್ ಏನೈತಿ ಅದು ನಮ್ಮ ಉಮೇಶ್ ಸರ್ ಆಮೇಲೆ ಮಾಸ್ ಮಾದ ಸರ್ ಮಾಡಿಸಿರೋಂಥದ್ದು. ನಾವು ಗುದ್ದಾಡಿದ ಅಷ್ಟೇ, ನಮ್ಗೆ ಆ ರೇಂಜಿಗೆಲ್ಲ ಏನು ಬರಂಗಿಲ್ಲ, ಬಟ್ ಆದರೂ ಗುದ್ದಾಡಿ ಟ್ರೈ ಮಾಡಿದ್ವಿ.
ಅಂದ್ರೆ ಏನ್ ಅಡ್ಡಾಡಿ ಸರ್?
ಹಾಂ, ಹಂಗೆ ಹಿಂಗೆ ನಿಮ್ಮ ಪ್ರೀತಿ ಅಭಿಮಾನ ಹೊಂಟಂದ್ರೆ ಹಂಗೆ ಮುಂದೆ ಒಂದೊಂದು ಸ್ಟೆಪ್ ನಾವು ಪ್ರಯತ್ನ ಮಾಡ್ಕೊತಕ್ಕೀವಿ. ಸೊ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಲಿ. ಧನ್ಯವಾದ. ಎಲ್ಲರೂ ಸಿನಿಮಾ ನೋಡ್ರಿ, ಸಿನಿಮಾ ಗೆಲ್ಲಿಸ್ರಿ. Thank you.